ಆದರೆ ಯಾವ ಕಾಲಕ್ಕೆ, ಯಾವ ಸಂದರ್ಭದಲ್ಲಿ, ಯಾವ ರೀತಿಯಿಂದ ಅವರಿಗೆ ಭಾರತ ರತ್ನ ಸಿಕ್ಕಿತು, ಇದು ಒಂದಿಷ್ಟು ಸಂಶಯಾಸ್ಪದ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಈ ವರ್ಷ ಒಮ್ಮೆಲೆ ಐದು ಜನರಿಗೆ ಭಾರತ ರತ್ನ ಕೊಡಲಾಯಿತು. ಮತ್ತೆ ಕೆಲವರಿಗಂತೂ ಅದು ಕೇವಲ ಚುನಾವಣೆ ಮುಂದೆ ಬರುವ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಅದರಲ್ಲಿ ರಾಜಕೀಯ ಲಾಭ ಪಡೆಯುವುದಕ್ಕಾಗಿ ಭಾರತ ರತ್ನ ಕೊಟ್ಟದ್ದು ನಮಗೆ ಕಾಣ್ತಾ ಇದೆ. ಒಂದೇ ಒಂದು ಉದಾಹರಣೆ.
ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ, ಯಾಕೆಂದ್ರೆ ನಿಮ್ಮ ತುಂಬಾ ಆತ್ಮೀಯತೆಯಿಂದ ಇದ್ದವರು.
ನೋಡಿ, ನನ್ನ ರಾಜಕೀಯ ಜೀವನದಲ್ಲಿ ನಾನು ಇಬ್ಬರು ಶ್ರೇಷ್ಠ ರಾಜಕಾರಣಿಗಳ ಜೊತೆ ನಾನು ನಿಕಟವಾಗಿ ಕೆಲಸ ಮಾಡಿದ್ದೇನೆ, ಅವರ ಸೇವೆ ಸಲ್ಲಿಸಿದ್ದೇನೆ, ಅವರ ಮೂಲಕ ದೇಶದ ಸೇವೆ ಸಲ್ಲಿಸಿದ್ದೇನೆ. ಅಂದರೆ ಅಟಲ್ ಬಿಹಾರಿ ವಾಜಪೇಯಿಜಿ ಮತ್ತು ಲಾಲ್ ಕೃಷ್ಣ ಅಡ್ವಾಣಿಜಿ. ಕೆಲವು ವರ್ಷಗಳ ಹಿಂದೆ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಪ್ರ ಭಾರತ ರತ್ನ ಸಿಕ್ಕಿತು. ಎಲ್ಲರೂ ಅದನ್ನು ಸ್ವಾಗತಿಸಿದರು. ಈಗ ಅಡ್ವಾಣಿಜಿ ಅವರಿಗೆ ಭಾರತ ರತ್ನದಿಂದ ಗೌರವಿಸಲಾಗಿದೆ. ಅದನ್ನು ನಾನು ಸ್ವಾಗತಿಸ್ತೇನೆ. ಯಾಕಂದರೆ ಅವರು ದೇಶದ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ, ದೇಶದಲ್ಲಿ ಒಂದು ಸ್ವಚ್ಛ ರಾಜಕಾರಣ ಬೆಳೆ ಬೆಳೆಯೋದಕ್ಕಾಗಿ ಮತ್ತು ಇತರ ಅಲ್ ಹಲವಾರು ಕಾರಣಗಳಿಂದ ಅವರು ಭಾರತ ರತ್ನ ಅದಕ್ಕೆ ಅರ್ಹರು ಅಂತ ನಾನು ಹೇಳ್ತೇನೆ. ಆದರೆ ಯಾವ ಕಾಲಕ್ಕೆ, ಯಾವ ಸಂದರ್ಭದಲ್ಲಿ, ಯಾವ ರೀತಿಯಿಂದ ಅವರಿಗೆ ಭಾರತ ರತ್ನ ಸಿಕ್ಕಿತು, ಇದು ಒಂದಿಷ್ಟು ಸಂಶಯಾಸ್ಪದ ಅಂತ ನಾನು ಹೇಳ್ತೇನೆ. ಯಾಕಂದರೆ ಈ ವರ್ಷ ಒಮ್ಮೆಲೆ ಐದು ಜನರಿಗೆ ಭಾರತ ರತ್ನ ಕೊಡಲಾಯಿತು. ಮತ್ತೆ ಕೆಲವರಿಗಂತೂ ಅದು ಕೇವಲ ಚುನಾವಣೆ ಮುಂದೆ ಬರುವ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಅದರಲ್ಲಿ ರಾಜಕೀಯ ಲಾಭ ಪಡೆಯುವುದಕ್ಕಾಗಿ ಭಾರತ ರತ್ನ ಕೊಟ್ಟದ್ದು ನಮಗೆ ಕಾಣ್ತಾ ಇದೆ. ಒಂದೇ ಒಂದು ಉದಾಹರಣೆ, ಚೌಧರಿ ಚರಣ್ ಸಿಂಗ್ ಅವರಿಗೆ ನಿಮಗೆ ಭಾರತ ರತ್ನ ಅವರಿಗೆ ಕೊಡೋದಿದ್ರೆ ಇವತ್ತೇ ಯಾಕೆ, ಹೋದ ವರ್ಷ ನಾಲ್ಕು ಐದು ಆರು ವರ್ಷಗಳ ಹಿಂದೆ ಕೊಡಬಹುದಾಗಿತ್ತು. ಆದರೆ ಈಗ ಅವರಿಗೆ ಭಾರತ ರತ್ನ ಕೊಟ್ಟು ಅವರ ಮೊಮ್ಮಗನನ್ನ ಮರುದಿನವೇ ತಮ್ಮ ಅಲಯನ್ಸ್ನಲ್ಲಿ ತಗೊಂಡದ್ದು, ಇದು ರಾಜಕೀಯ ಲಾಭಕ್ಕಾಗಿ ಭಾರತ ರತ್ನವನ್ನು ಉಪಯೋಗಿಸುವುದಾ? ಅದೇ ರೀತಿ ಕರ್ಪೂರಿ ಠಾಕೂರ್, ಕರ್ಪೂರಿ ಠಾಕೂರ್ ಒಬ್ಬ ದೊಡ್ಡ ನಾಯಕ, ಬಡವರಿಗಾಗಿ ಜೀವನದುದ್ದಕ್ಕೂ ಹೋರಾಡಿದಂಥ ಒಬ್ಬ ನಾಯಕ, ಸಮಾಜವಾದಿ ನಾಯಕ, ಅವ್ರಿಗೆ ಕೊಡೋದು ಒಳ್ಳೆಯದು. ಆದರೆ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ಕೊಡೋದು, ಮರುದಿನವೇ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರನ್ನ ತಮ್ಮ ಪಕ್ಷದಲ್ಲಿ ಸೇರಿಸ್ಕೊಳ್ಳೋದು, ಇದೆಂಥ ರಾಜಕಾರಣ? ಆದ್ರಿಂದ ಭಾರತದ ಅತ್ಯುಚ್ಚ ಪುರಸ್ಕಾರ, ಪ್ರಶಸ್ತಿ ಭಾರತ ರತ್ನ, ಇದು ಈ ಬಾರಿ ಒಂದಿಷ್ಟು ರಾಜಕಾರಣದ ಒಂದು ದುರ್ಗಂಧ ಅದಕ್ಕೆ ಹತ್ತಿದೆ ಅಂತ ನನಗನ್ನಿಸ್ತದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.